ನೀರಿನ ವಾಸನೆ ಬರ್ತಾ ಇದೆ, ಜನ ಹೈರಾಣಾಗಿದ್ದಾರೆ. ಕಸ ತುಂಬಿದ ಅಂಡರ್ ಪಾಸ್ ನಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿಲ್ಲ, ಚರಂಡಿ ಬಂದ್ ಆಗಿದೆ, ಕೊಚ್ಚೆ ನೀರು ದಾಟ್ಕೊಂಡು ಬರ್ಬೇಕಾದಂತ ಪರಿಸ್ಥಿತಿ. ವಾಹನ ಸವಾರರು ಪ್ರತಿನಿತ್ಯ ಅಲ್ಲಿ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಓಕಳಿಪುರಂ ಮುಖ್ಯ ರಸ್ತೆ ಅದು, ಸಾವಿರಾರು ವಾಹನಗಳು ಓಡಾಟವನ್ನ ನಡೆಸುವಂತಹ ರಸ್ತೆ. ಒಂದು ಕಡೆ ಟ್ರಾಫಿಕ್ ಜಾಮ್ ಆ ರಸ್ತೆಯಲ್ಲಿ ಸಾಮಾನ್ಯವಾಗಿರುತ್ತೆ, ಅದರ ಕಿರಿಕಿರಿ, ಅದರ ಜೊತೆ ಜೊತೆಯಲ್ಲಿ ಈ ಗಬ್ಬು ನಾರ್ತಾ ಇರುವಂತ ಕೊಚ್ಚೆ ನೀರಲ್ಲಿ ವಾಹನವನ್ನ ಚಲಾವಣೆ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಈಗ ಅಲ್ಲಿನ ಅಲ್ಲಿರುವಂತಹ ಜನರಿಗೆ. ರಿಪಬ್ಲಿಕ್ ಕನ್ನಡದಿಂದ ಈ ಓಕ್ಲಿಪುರಂನಲ್ಲಿ ಯಾವ ರೀತಿಯಾಗಿ ಚರಂಡಿ ಬ್ಲಾಕೇಜ್ ಆಗಿ ಆ ನಂತರದಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇದೆ, ಅದರಿಂದ ಗಬ್ಬು ನಾತ ಹೇಗ್ ಬರ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೌಂಡ್ ರಿಪೋರ್ಟ್ ಕೂಡ ಕೊಡ್ತಾ ಇದೀವಿ ನೋಡಿ.
ಎಸ್, ನಾನಿವಾಗ ಮೆಜೆಸ್ಟಿಕ್ ಪಕ್ಕದಲ್ಲೇ ಇದ್ದೀನಿ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಅವ್ಯವಸ್ಥೆ. ಮೆಜೆಸ್ಟಿಕ್ ಪಕ್ಕದಲ್ಲೇ ಓಕಳಿಪುರಂ ಅಂಡರ್ ಪಾಸ್ ನಲ್ಲಿ ಎಂತ ಒಂದು ವ್ಯವಸ್ಥೆ ಇದೆ ನೀವು ನೋಡ್ತಾ ಇರ್ಬೋದು. ನಮ್ಮ ಕ್ಯಾಮ್ರಾಮನ್ ಮಧು ಅವರು ತೋರಿಸ್ತಾ ಹೋಗ್ತಾರೆ. ಎಂತ ಹೊಲಸು ಕೊಳಚೆ ನೀರು ಗಬ್ಬು ನಾರ್ತಾ ಇದೆ ಅಂತಂದ್ರೆ ಡ್ರೈನೇಜ್ ತುಂಬಿಕೊಂಡಿದೆ, ಎಲ್ಲಿ ಕೂಡ ಅದಕ್ಕೆ ಹೋಗ್ಲಿಕ್ಕೆ ಜಾಗ, ಒಂದು ಸಣ್ಣ ಜಾಗನೂ ಇಲ್ಲ. ಅದೇ ಆ ಒಂದು ಡ್ರೈನೇಜ್ ಮೇಲೇನೆ ವೆಹಿಕಲ್ಸ್ಗಳು ಬರ್ತಾ ಇದಾವೆ, ಬೈಕ್ ಸವಾರರು ಬರ್ತಾ ಇದ್ದಾರೆ. ತುಂಬಾ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಎಷ್ಟು ಆಳ ಇದೆ ಅಂತಂದ್ರೆ ಕಂಪ್ಲೀಟ್ ಗಬ್ಬು ನಾರ್ತಾ ಇರುವಂತಹ ನೀರು ಎಲ್ಲಿ ಕೂಡ ಅದು ಮೂವಿಂಗೇ ಆಗ್ತಾ ಇಲ್ಲ. ಹಂಗೆ ಎಲ್ಲ ಫುಲ್ ಕಟ್ಕೊಂಡ್ಬಿಟ್ಟಿದೆ, ಫುಲ್ ಗಬ್ಬು ನಾರ್ತಾ ಇದೆ. ವೆಹಿಕಲ್ಸ್ಗಳು ಕೂಡ ಅದರಲ್ಲೇ ಪಾಸ್ ಆಗ್ತಾ ಇದಾವೆ. ನೋಡ್ಬೇಕು, ನೀವು ನೋಡ್ತಾ ಇರೋ ದೃಶ್ಯಾವಳಿಗಳು ಎಷ್ಟೊಂದು ವೆಹಿಕಲ್ಸ್ಗಳು ಅಲ್ಲಿ ಬರ್ತವೆ, ಸ್ಲೋ ಆಗ್ತವೆ. ಯಾಕಂದ್ರೆ ಗಬ್ಬು ನಾರ್ತಾ ಇದೆ ಗಾಡಿ, ಫುಲ್ ವೆಹಿಕಲ್ಸ್ ಎಲ್ಲ ವಾಸನೆ ಇಂದ ಕೂಡಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಇದು ಇಲ್ಲಿನ ಒಂದು ಅವ್ಯವಸ್ಥೆ ನೋಡ್ತಾ ಇರಿ. ಮತ್ತೆ ಹಂಗೆ ಮುಂದೆ ಹೋದಂಗೆಲ್ಲ ಮುಂದೆ ಹೋದಂಗೆಲ್ಲ ನೋಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹತ್ತು ವರ್ಷ ಆಯ್ತು ಸರ್ ಇದು ಹೀಗೆ ಇದೆ, ಇದನ್ನು ಸರಿ ಮಾಡಿಸುವಂತ ಗೋಜಿಗೆ ಯಾರು ಕೂಡ ಹೋಗಿಲ್ಲ. ಇದು ಓಕಳಿಪುರಂ ಅಂಡರ್ ಪಾಸಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯನವರು ಹೇಳ್ತಾರೆ ಇನ್ನು ಮೂವತ್ತೊಂದನೇ ತಾರೀಕಿನ ಒಳಗಡೆ, ಈ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲ ಗುಂಡಿಗಳನ್ನ ಮುಚ್ತೀವಿ ಅಂತಾರೆ. ಆದ್ರೆ ಅಂಡರ್ ಪಾಸ್ ಇಲ್ಲೇ ಮೆಜೆಸ್ಟಿಕ್ ಪಕ್ಕದಲ್ಲೇ ಇರುವಂತ ಓಕಳಿಪುರಂ ರೈಲ್ವೆ ಪ್ಯಾರ್ಲರ್ ಕೆಳಗಡೆ ಇರುವಂತ ಈ ಕೊಳಚೆ ಗಬ್ಬು ನಾರ್ತಾ ಇರುವಂತ ರಸ್ತೆಯನ್ನ ಸರಿ ಮಾಡ್ಲಿಕ್ಕೆ ಇವತ್ತಿಗೂ ಕೂಡ ಹೋಗ್ತಾ ಇಲ್ಲ. ನೀರು ಎಲ್ಲಿ ಹೋಗ್ಲಿಕ್ಕೂ ಕೂಡ ಜಾಗ ಇಲ್ಲ. ನೋಡಿ ಎಷ್ಟು ಸ್ಲೋ ಮೂವಿಂಗ್ ಆಗ್ತಿದೆ ಅಂದ್ರೆ ವೆಹಿಕಲ್ಸ್ಗಳು ಅಲ್ಲಿ ಬಂದ ತಕ್ಷಣ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಇನ್ನು ಬೈಕ್ ಸವಾರರು ನಿಜಕ್ಕೂ ಕೂಡ ಕೊಳಚೆ ನೀರಲ್ಲಿ ಬೀಳುವಂತ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ. ಎಲ್ಲಿ ಬರೀ ಸೀಟು ಸೀಟು ಸೀಟಿಗೆ ಅಂತ ಹೊಡೆದಾಡ್ತಾ ಇದ್ದಾರೆ, ಆದ್ರೆ ಇದ್ರ ಬಗ್ಗೆ ಸ್ವಲ್ಪನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು.
ಇದು ಇದನ್ನ ಬೇಗ ಸರಿ ಮಾಡಿಸುವಂತ ಗೋಜಿಗೆ ಅಧಿಕಾರಿಗಳು ತಲೆ ಕೆಟ್ಟ.
ನೀರಿನ ವಾಸನೆ ಬರ್ತಾ ಇದೆ, ಜನ ಹೈರಾಣಾಗಿದ್ದಾರೆ. ಕಸ ತುಂಬಿದ ಅಂಡರ್ ಪಾಸ್ ನಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿಲ್ಲ, ಚರಂಡಿ ಬಂದ್ ಆಗಿದೆ, ಕೊಚ್ಚೆ ನೀರು ದಾಟ್ಕೊಂಡು ಬರ್ಬೇಕಾದಂತ ಪರಿಸ್ಥಿತಿ. ವಾಹನ ಸವಾರರು ಪ್ರತಿನಿತ್ಯ ಅಲ್ಲಿ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಓಕಳಿಪುರಂ ಮುಖ್ಯ ರಸ್ತೆ ಅದು, ಸಾವಿರಾರು ವಾಹನಗಳು ಓಡಾಟವನ್ನ ನಡೆಸುವಂತ ರಸ್ತೆ. ಒಂದು ಕಡೆ ಟ್ರಾಫಿಕ್ ಜಾಮ್ ಆ ರಸ್ತೆಯಲ್ಲಿ ಸಾಮಾನ್ಯವಾಗಿರುತ್ತೆ, ಅದರ ಕಿರಿಕಿರಿ, ಅದರ ಜೊತೆ ಜೊತೆಯಲ್ಲಿ ಈ ಗಬ್ಬು ನಾರ್ತಾ ಇರುವಂತ ಕೊಚ್ಚೆ ನೀರಲ್ಲಿ ವಾಹನವನ್ನ ಚಲಾವಣೆ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಈಗ ಅಲ್ಲಿನ ಅಲ್ಲಿರುವಂತ ಜನರಿಗೆ. ರಿಪಬ್ಲಿಕ್ ಕನ್ನಡದಿಂದ ಈ ಓಕ್ಲಿಪುರಂನಲ್ಲಿ ಯಾವ ರೀತಿಯಾಗಿ ಚರಂಡಿ ಬ್ಲಾಕೇಜ್ ಆಗಿ ಆ ನಂತರದಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇದೆ, ಅದರಿಂದ ಗಬ್ಬು ನಾತ ಹೇಗ್ ಬರ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೌಂಡ್ ರಿಪೋರ್ಟ್ ಕೂಡ ಕೊಡ್ತಾ ಇದೀವಿ ನೋಡಿ.
ಎಸ್, ನಾನಿವಾಗ ಮೆಜೆಸ್ಟಿಕ್ ಪಕ್ಕದಲ್ಲೇ ಇದ್ದೀನಿ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತ ಅವ್ಯವಸ್ಥೆ. ಮೆಜೆಸ್ಟಿಕ್ ಪಕ್ಕದಲ್ಲೇ ಓಕಳಿಪುರಂ ಅಂಡರ್ ಪಾಸ್ ನಲ್ಲಿ ಎಂತ ಒಂದು ವ್ಯವಸ್ಥೆ ಇದೆ ನೀವು ನೋಡ್ತಾ ಇರ್ಬೋದು. ನಮ್ಮ ಕ್ಯಾಮ್ರಾಮನ್ ಮಧು ಅವರು ತೋರಿಸ್ತಾ ಹೋಗ್ತಾರೆ. ಎಂತ ಹೊಲಸು ಕೊಳಚೆ ನೀರು ಗಬ್ಬು ನಾರ್ತಾ ಇದೆ ಅಂತಂದ್ರೆ ಡ್ರೈನೇಜ್ ತುಂಬಿಕೊಂಡಿದೆ. ಎಲ್ಲಿ ಕೂಡ ಅದಕ್ಕೆ ಹೋಗ್ಲಿಕ್ಕೆ ಜಾಗ, ಒಂದು ಸಣ್ಣ ಜಾಗನೂ ಇಲ್ಲ. ಅದೇ ಆ ಒಂದು ಡ್ರೈನೇಜ್ ಮೇಲೇನೆ ವೆಹಿಕಲ್ಸ್ಗಳು ಬರ್ತಾ ಇದಾವೆ, ಬೈಕ್ ಸವಾರರು ಬರ್ತಾ ಇದ್ದಾರೆ. ತುಂಬಾ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಎಷ್ಟು ಆಳ ಇದೆ ಅಂತಂದ್ರೆ ಕಂಪ್ಲೀಟ್ ಗಬ್ಬು ನಾರ್ತಾ ಇರುವಂತಹ ನೀರು ಎಲ್ಲಿ ಕೂಡ ಅದು ಮೂವಿಂಗೇ ಆಗ್ತಾ ಇಲ್ಲ. ಹಂಗೆ ಎಲ್ಲ ಫುಲ್ ಕಟ್ಕೊಂಡ್ಬಿಟ್ಟಿದೆ, ಫುಲ್ ಗಬ್ಬು ನಾರ್ತಾ ಇದೆ. ವೆಹಿಕಲ್ಸ್ಗಳು ಕೂಡ ಅದರಲ್ಲೇ ಪಾಸ್ ಆಗ್ತಾ ಇದಾವೆ. ನೋಡ್ಬೇಕು, ನೀವು ನೋಡ್ತಾ ಇರೋ ದೃಶ್ಯಾವಳಿಗಳು ಎಷ್ಟೊಂದು ವೆಹಿಕಲ್ಸ್ಗಳು ಅಲ್ಲಿ ಬರ್ತವೆ, ಸ್ಲೋ ಆಗ್ತವೆ. ಯಾಕಂದ್ರೆ ಗಬ್ಬು ನಾರ್ತಾ ಇದೆ, ಗಾಡಿ ಫುಲ್ ವೆಹಿಕಲ್ಸ್ ಎಲ್ಲ ವಾಸನೆ ಇಂದ ಕೂಡಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಇದು ಇಲ್ಲಿನ ಒಂದು ಅವ್ಯವಸ್ಥೆ ನೋಡ್ತಾ ಇರಿ. ಮತ್ತೆ ಹಂಗೆ ಮುಂದೆ ಹೋದಂಗೆಲ್ಲ ಮುಂದೆ ಹೋದಂಗೆಲ್ಲ ನೋಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹತ್ತು ವರ್ಷ ಆಯ್ತು ಸರ್, ಇದು ಹೀಗೆ ಇದೆ, ಇದನ್ನು ಸರಿ ಮಾಡಿಸುವಂತ ಗೋಜಿಗೆ ಯಾರು ಕೂಡ ಹೋಗಿಲ್ಲ. ಇದು ಓಕಳಿಪುರಂ ಅಂಡರ್ ಪಾಸಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯನವರು ಹೇಳ್ತಾರೆ ಇನ್ನು ಮೂವತ್ತೊಂದನೇ ತಾರೀಕಿನ ಒಳಗಡೆ, ಈ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲ ಗುಂಡಿಗಳನ್ನ ಮುಚ್ತೀವಿ ಅಂತಾರೆ. ಆದ್ರೆ ಅಂಡರ್ ಪಾಸ್ ಇಲ್ಲೇ ಮೆಜೆಸ್ಟಿಕ್ ಪಕ್ಕದಲ್ಲೇ ಇರುವಂತ ಓಕಳಿಪುರಂ ರೈಲ್ವೆ ಪ್ಯಾರ್ಲರ್ ಕೆಳಗಡೆ ಇರುವಂತ ಈ ಕೊಳಚೆ ಗಬ್ಬು ನಾರ್ತಾ ಇರುವಂತ ರಸ್ತೆಯನ್ನ ಸರಿ ಮಾಡ್ಲಿಕ್ಕೆ ಇವತ್ತಿಗೂ ಕೂಡ ಹೋಗ್ತಾ ಇಲ್ಲ. ನೀರು ಎಲ್ಲಿ ಹೋಗ್ಲಿಕ್ಕೂ ಕೂಡ ಜಾಗ ಇಲ್ಲ. ನೋಡಿ ಎಷ್ಟು ಸ್ಲೋ ಮೂವಿಂಗ್ ಆಗ್ತಿದೆ ಅಂದ್ರೆ ವೆಹಿಕಲ್ಸ್ಗಳು ಅಲ್ಲಿ ಬಂದ ತಕ್ಷಣ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಇನ್ನು ಬೈಕ್ ಸವಾರರು ನಿಜಕ್ಕೂ ಕೂಡ ಆ ಕೊಳಚೆ ನೀರಲ್ಲಿ ಬೀಳುವಂತ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ. ಎಲ್ಲಿ ಬರೀ ಸೀಟು ಸೀಟು ಸೀಟಿಗೆ ಅಂತ ಹೊಡೆದಾಡ್ತಾ ಇದ್ದಾರೆ, ಆದ್ರೆ ಇದ್ರ ಬಗ್ಗೆ ಸ್ವಲ್ಪನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು.
ಇದು ಇದನ್ನ ಬೇಗ ಸರಿ ಮಾಡಿಸುವಂತ ಗೋಜಿಗೆ ಅಧಿಕಾರಿಗಳು ತಲೆ ಕೆಡ
ನೀರಿನ ವಾಸನೆ ಬರ್ತಾ ಇದೆ, ಜನ ಹೈರಾಣಾಗಿದ್ದಾರೆ. ಕಸ ತುಂಬಿದ ಅಂಡರ್ ಪಾಸ್ ನಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿಲ್ಲ, ಚರಂಡಿ ಬಂದ್ ಆಗಿದೆ, ಕೊಚ್ಚೆ ನೀರು ದಾಟ್ಕೊಂಡು ಬರ್ಬೇಕಾದಂತ ಪರಿಸ್ಥಿತಿ. ವಾಹನ ಸವಾರರು ಪ್ರತಿನಿತ್ಯ ಅಲ್ಲಿ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಓಕಳಿಪುರಂ ಮುಖ್ಯ ರಸ್ತೆ ಅದು, ಸಾವಿರಾರು ವಾಹನಗಳು ಓಡಾಟವನ್ನ ನಡೆಸುವಂತ ರಸ್ತೆ. ಒಂದು ಕಡೆ ಟ್ರಾಫಿಕ್ ಜಾಮ್ ಆ ರಸ್ತೆಯಲ್ಲಿ ಸಾಮಾನ್ಯವಾಗಿರುತ್ತೆ, ಅದರ ಕಿರಿಕಿರಿ, ಅದರ ಜೊತೆ ಜೊತೆಯಲ್ಲಿ ಈ ಗಬ್ಬು ನಾರ್ತಾ ಇರುವಂತ ಕೊಚ್ಚೆ ನೀರಲ್ಲಿ ವಾಹನವನ್ನ ಚಲಾವಣೆ ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಈಗ ಅಲ್ಲಿನ ಅಲ್ಲಿರುವಂತ ಜನರಿಗೆ. ರಿಪಬ್ಲಿಕ್ ಕನ್ನಡದಿಂದ ಈ ಓಕ್ಲಿಪುರಂನಲ್ಲಿ ಯಾವ ರೀತಿಯಾಗಿ ಚರಂಡಿ ಬ್ಲಾಕೇಜ್ ಆಗಿ ಆ ನಂತರದಲ್ಲಿ ರಸ್ತೆ ಮೇಲೆ ನೀರು ಹರಿತಾ ಇದೆ, ಅದರಿಂದ ಗಬ್ಬು ನಾತ ಹೇಗ್ ಬರ್ತಾ ಇದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೌಂಡ್ ರಿಪೋರ್ಟ್ ಕೂಡ ಕೊಡ್ತಾ ಇದೀವಿ ನೋಡಿ.
ಎಸ್, ನಾನಿವಾಗ ಮೆಜೆಸ್ಟಿಕ್ ಪಕ್ಕದಲ್ಲೇ ಇದ್ದೀನಿ. ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತ ಅವ್ಯವಸ್ಥೆ. ಮೆಜೆಸ್ಟಿಕ್ ಪಕ್ಕದಲ್ಲೇ ಓಕಳಿಪುರಂ ಅಂಡರ್ ಪಾಸ್ ನಲ್ಲಿ ಎಂತ ಒಂದು ವ್ಯವಸ್ಥೆ ಇದೆ ನೀವು ನೋಡ್ತಾ ಇರ್ಬೋದು. ನಮ್ಮ ಕ್ಯಾಮ್ರಾಮನ್ ಮಧು ಅವರು ತೋರಿಸ್ತಾ ಹೋಗ್ತಾರೆ. ಎಂತ ಹೊಲಸು ಕೊಳಚೆ ನೀರು ಗಬ್ಬು ನಾರ್ತಾ ಇದೆ ಅಂತಂದ್ರೆ ಡ್ರೈನೇಜ್ ತುಂಬಿಕೊಂಡಿದೆ. ಎಲ್ಲಿ ಕೂಡ ಅದಕ್ಕೆ ಹೋಗ್ಲಿಕ್ಕೆ ಜಾಗ, ಒಂದು ಸಣ್ಣ ಜಾಗನೂ ಇಲ್ಲ. ಅದೇ ಆ ಒಂದು ಡ್ರೈನೇಜ್ ಮೇಲೇನೆ ವೆಹಿಕಲ್ಸ್ಗಳು ಬರ್ತಾ ಇದಾವೆ, ಬೈಕ್ ಸವಾರರು ಬರ್ತಾ ಇದ್ದಾರೆ. ತುಂಬಾ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಎಷ್ಟು ಆಳ ಇದೆ ಅಂತಂದ್ರೆ ಕಂಪ್ಲೀಟ್ ಗಬ್ಬು ನಾರ್ತಾ ಇರುವಂತಹ ನೀರು ಎಲ್ಲಿ ಕೂಡ ಅದು ಮೂವಿಂಗೇ ಆಗ್ತಾ ಇಲ್ಲ. ಹಂಗೆ ಎಲ್ಲ ಫುಲ್ ಕಟ್ಕೊಂಡ್ಬಿಟ್ಟಿದೆ, ಫುಲ್ ಗಬ್ಬು ನಾರ್ತಾ ಇದೆ. ವೆಹಿಕಲ್ಸ್ಗಳು ಕೂಡ ಅದರಲ್ಲೇ ಪಾಸ್ ಆಗ್ತಾ ಇದಾವೆ. ನೋಡ್ಬೇಕು, ನೀವು ನೋಡ್ತಾ ಇರೋ ದೃಶ್ಯಾವಳಿಗಳು ಎಷ್ಟೊಂದು ವೆಹಿಕಲ್ಸ್ಗಳು ಅಲ್ಲಿ ಬರ್ತವೆ, ಸ್ಲೋ ಆಗ್ತವೆ. ಯಾಕಂದ್ರೆ ಗಬ್ಬು ನಾರ್ತಾ ಇದೆ, ಗಾಡಿ ಫುಲ್ ವೆಹಿಕಲ್ಸ್ ಎಲ್ಲ ವಾಸನೆ ಇಂದ ಕೂಡಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಇದು ಇಲ್ಲಿನ ಒಂದು ಅವ್ಯವಸ್ಥೆ ನೋಡ್ತಾ ಇರಿ. ಮತ್ತೆ ಹಂಗೆ ಮುಂದೆ ಹೋದಂಗೆಲ್ಲ ಮುಂದೆ ಹೋದಂಗೆಲ್ಲ ನೋಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹತ್ತು ವರ್ಷ ಆಯ್ತು ಸರ್, ಇದು ಹೀಗೆ ಇದೆ, ಇದನ್ನು ಸರಿ ಮಾಡಿಸುವಂತ ಗೋಜಿಗೆ ಯಾರು ಕೂಡ ಹೋಗಿಲ್ಲ. ಇದು ಓಕಳಿಪುರಂ ಅಂಡರ್ ಪಾಸಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯನವರು ಹೇಳ್ತಾರೆ ಇನ್ನು ಮೂವತ್ತೊಂದನೇ ತಾರೀಕಿನ ಒಳಗಡೆ, ಈ ತಿಂಗಳು ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲ ಗುಂಡಿಗಳನ್ನ ಮುಚ್ತೀವಿ ಅಂತಾರೆ. ಆದ್ರೆ ಅಂಡರ್ ಪಾಸ್ ಇಲ್ಲೇ ಮೆಜೆಸ್ಟಿಕ್ ಪಕ್ಕದಲ್ಲೇ ಇರುವಂತ ಓಕಳಿಪುರಂ ರೈಲ್ವೆ ಪ್ಯಾರ್ಲರ್ ಕೆಳಗಡೆ ಇರುವಂತ ಈ ಕೊಳಚೆ ಗಬ್ಬು ನಾರ್ತಾ ಇರುವಂತ ರಸ್ತೆಯನ್ನ ಸರಿ ಮಾಡ್ಲಿಕ್ಕೆ ಇವತ್ತಿಗೂ ಕೂಡ ಹೋಗ್ತಾ ಇಲ್ಲ. ನೀರು ಎಲ್ಲಿ ಹೋಗ್ಲಿಕ್ಕೂ ಕೂಡ ಜಾಗ ಇಲ್ಲ. ನೋಡಿ ಎಷ್ಟು ಸ್ಲೋ ಮೂವಿಂಗ್ ಆಗ್ತಿದೆ ಅಂದ್ರೆ ವೆಹಿಕಲ್ಸ್ಗಳು ಅಲ್ಲಿ ಬಂದ ತಕ್ಷಣ ಸ್ಲೋ ಮೂವಿಂಗ್ ಆಗ್ತಾ ಇದೆ. ಇನ್ನು ಬೈಕ್ ಸವಾರರು ನಿಜಕ್ಕೂ ಕೂಡ ಆ ಕೊಳಚೆ ನೀರಲ್ಲಿ ಬೀಳುವಂತ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ. ಎಲ್ಲಿ ಬರೀ ಸೀಟು ಸೀಟು ಸೀಟಿಗೆ ಅಂತ ಹೊಡೆದಾಡ್ತಾ ಇದ್ದಾರೆ, ಆದ್ರೆ ಇದ್ರ ಬಗ್ಗೆ ಸ್ವಲ್ಪನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಇದು ನಮ್ಮ ಬೆಂಗಳೂರಿನ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಇದು ಇದನ್ನ ಬೇಗ ಸರಿ.